ಹಾಯ್ ಫ್ರೆಂಡ್ಸ್, ನಮಸ್ತೆ. ಮುದ್ದು ಸೊಸೆ ಇವತ್ತಿನ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನೋಡಿರೋ ಹಾಗೆ ಶಿವರಾಮೇಗೌಡರು ಚಲುವರಾಜನ ಕರ್ಕೊಂಬಂದು ಮಾತಾಡೋಕೆ ಅಂತ ನಿಂತ್ಕೊಂಡಿರ್ತಾರೆ. ಆಗ ಚಲುವರಾಜ್ ಶಿವರಾಮೇಗೌಡರನ್ನ ಕಂಡು, ಏನು ಬುದ್ಧಿ, ನನ್ನಿಂದ ಏನಾದರೂ ತಪ್ಪಾಯ್ತಾ? ಯಾಕೆ ಬುದ್ಧಿ ನನ್ನ ಇಲ್ಲಿ ಕರ್ಕೊಂಬಂದಿರೇ? ನನ್ನಿಂದ ಏನಾದರೂ ತಪ್ಪಾದರೆ ಹೇಳ್ಬಿಡಿ, ತಿದ್ಕೊಂಬಿಡ್ತೀನಿ, ಅದನ್ನು ಬಿಟ್ಟು ಏನಾದರೂ ಶಿಕ್ಷೆ ಅಂತ ಕೊಡೋಕೆ ಹೋಗ್ಬೇಡಿ ಅಂತ ಹೇಳಿದಾಗ ಗೋವಿಂದೇಗೌಡರು, ಏ ಸುಮಿರ್ ಕಣ್ಲ, ಆ ಥರ ಏನಿಲ್ಲ, ನಿನಗೊಂದು ಖುಷಿಯಾದ ವಿಚಾರ ಹೇಳೋಕೆ ಇಲ್ಲಿ ಕರೆಸಿರೋದು, ನಿನಗೇನು ನಾವು ಮಾಡೋಕ್ಕಿಲ್ಲ, ಸುಮ್ಕೆ ನಿಂತ್ಕೊಳ್ಳ ಅಂತ ಹೇಳಿದಾಗ, ಹೇಳಿ ಬುದ್ಧಿಯಾರೇ ಅದೇನು ಅಂತ ಅಂತ ಹೇಳಿದಾಗ, ಇವತ್ತು ಸಾಯಂಕಾಲ ನಿಮ್ಮ ಅಟ್ಟಿತಾಗೆ ನಾವೆಲ್ಲ ಬರ್ತಾಯಿದ್ದೀವಿ ಅಂತ ಮನೆಗೆ ಹೋಗು ಹೇಳ್ಬಿಡು ಅಂತ ಹೇಳಿದಾಗ, ಏನು ನಮ್ಮ ಅಟ್ಟಿತಾವ ನೀವು ಬರ್ತಾಯಿದ್ದೀರಿ, ಯಾಕೆ ಬುದ್ಧಿ, ನಮ್ಮಿಂದ ಏನಾದರೂ ತೆಪ್ಪೈತೆ ಅಂತ ಹೇಳಿದಾಗ, ಇಲ್ಲ ಕಣ್ಲ, ನಿನ್ನ ಮಕ್ಕಳನ್ನ ನೋಡೋಕ್ಕೆ ಬರಬೇಕಿತ್ತು ಅಂತ ಹೇಳಿದಾಗ, ಅಯ್ಯೋ ನನ್ನ ಮಕ್ಕಳು ಏನಾದರೂ ತೆಪ್ಪು ಮಾಡಿದ್ರಾ, ನಿನ್ನ ದೊಡ್ಡ ಮಗಳು ವಿದ್ಯೆನ ನಮ್ಮ ಭದ್ರೇಗೌಡನಿಗೆ ಹೆಣ್ಣು ಕೇಳೋಕೆ ಅಂತ ನಿಮ್ಮ ಅಟ್ಟಿ ತವ ಬರಬೇಕು ಅಂದ್ಕೊಂಡಿದ್ದೀವಿ, ಸಾಯಂಕಾಲ ಎಲ್ಲಿಗೂ ಹೋಗ್ಬೇಡ ಕಣ್ಲ, ಮೊದಲು ಅಟ್ಟಿ ತಾವ ಹೋಗಿ ನಿಮ್ಮ ಮನೇಲಿ ಎಲ್ಲರಿಗೂ ಇಸ ಮುಟ್ಸ್ ಹೋಗು, ನಾವು ಐದು ಗಂಟೆಗೆಲ್ಲ ಬಂದ್ಬಿಡ್ತೀವಿ ಅಂತ ಮಾತಾಡ್ತಾ ಇರ್ತಾರೆ. ಈ ಕಡೆ ವಿದ್ಯಾ ಬುಕ್ಕಲ್ಲಿ ಬರಿತಾ ಕೂತಿರ್ತಾಳೆ. ಆಗ ಕೂತಾಗ ಸಡನ್ಲಿ ಅವಳ ಕೈಗೆ ಇಂಕ್ ಬಾಟಲ್ ತಗಲಿ ಬುಕ್ ಮೇಲೆಲ್ಲ ಚೆಲ್ಲೋಗುತ್ತೆ. ಅಂದರೆ ಯಾವುದೋ ಫಾರ್ಮ್ ಫಿಲಪ್ ಮಾಡ್ತಿರ್ತಾಳೆ, ಆ ಫಾರ್ಮ್ ಮೇಲೆ ಎಲ್ಲ ಇಂಕ್ ಬಿದ್ದೋಗುತ್ತೆ. ಆಗ ಅದನ್ನು ನೋಡಿ ವಿದ್ಯಾ, ಅಯ್ಯಯ್ಯೋ ಏನಾಗ್ಬಿಡ್ತು ಅಮ್ಮ, ನೋಡಿಲ್ಲಿ ಇಂಕೆಲ್ಲ ಚೆಲ್ಲೋಗ್ಬಿಡ್ತಲ್ಲಮ್ಮ, ಏನು ಮಾಡಲಿ ಅಂತ ಅಳ್ತಾ ಕೂತಿರ್ತಾಳೆ. ಆಗ ವಿದ್ಯಾ ನಮ್ಮ ಬಂದು, ಏನಮ್ಮಿ ಇದು ಈ ಥರ ಅಪಶಕನ ಎಲ್ಲ ಆಯ್ತೈತೆ, ಅಲ್ಲಿ ನೋಡಿದರೆ ಆಯಪ್ಪನ್ನ ಅವ್ರು ಬಂದು ಕಾರಲ್ಲಿ ಕೂಡಿಸ್ಕೊಂಡು ಹೋದರು, ಇಲ್ಲಿ ನೋಡಿದರೆ ಇಂಕೆಲ್ಲ ಚೆಲ್ಲೋಗ್ಬಿಟ್ಟದೆ, ಏನಾಗುತ್ತೋ ಏನೋ, ಕೆಟ್ಟದಾಗುತ್ತೋ ಒಳ್ಳೇದಾಗುತ್ತೋ ಅಂತ ಭಯ ಶುರು ಆಗ್ಬಿಟ್ಟಿದೆ ಅಮ್ಮಿ ಅಂತ ಅಮ್ಮ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ತೋಟದಲ್ಲಿ ಗೋವಿಂದೇಗೌಡರ ಮಾತು ಕೇಳಿ ಚಲುವರಾಜ್ಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ಏನು ಬುದ್ಧಿರ, ನೀವು ನಮ್ಮ ಹಟ್ಟಿ ತಾಕ್ ಬಂದು ನಮ್ಮನೆ ಹೆಣ್ಮಗಿನ ಕೇಳಿರೆ, ನನಗೆ ನಂಬಕ್ಕೆ ಆಗ್ತಿಲ್ಲ ಬುದ್ಧಿಯಾರ, ನೀವಂದ್ರೇನು ನಿಮ್ಮ ಅಂತನ ಅಂದ್ರೇನು, ನೀವಿಬ್ರು ಮನುಷ್ಯರಲ್ಲ ಕಣ್ ಬುದ್ಧಿಯಾರ, ದ್ಯಾವರು ದ್ಯಾವರು ಕಣ್ಣಂಗೆ ಕಾಣ್ತಾ ಇದ್ದೀರಾ ನನ್ನ ಕಣ್ಣಿಗೆ. ಅಷ್ಟೊಂದು ಕೋಟಿಗಟ್ಟಲೆ ಆಸ್ತಿ ಇಟ್ಕೊಂಡು ನೀವು ನಮ್ಮಟ್ಟಿ ಹಣ್ಣು ಕೇಳಿರಂದ್ರೆ ನೀವು ಸುಮ್ಮನೆನಾ, ನಿಮ್ಗೆ ಅಡ್ಬುದ್ದೆ ಬುದ್ಧಿ ನಾನು ಅಂತ ಅಡ್ಬೀಳ್ತಾನೆ. ಅದನ್ನು ಕೇಳಿ ಶಿವರಾಮೇಗೌಡ, ಏ ಗೋವಿಂದ, ಇವನಿಗೆ ಹೇಳು ನನಗಿದೆಲ್ಲ ಇಷ್ಟ ಇಲ್ಲ ಅಂತ ಅಂತ ಹೇಳಿದಾಗ, ಏ ಚಲೋ ರಾಜ ಎದ್ದಳು ಮೇಲೆ ಹೋಗು ಅಟ್ಟಿ ತಾಗ ಹೋಗಿ ಎಲ್ರಿಗೂ ವಿಷಯ ಮುಟ್ಟಿಸ್ಬಿಡು, ನಾವು ಸಾಯಂಕಾಲ ಬರ್ತೀವಿ ಅಂತ ಹೇಳ್ಬಿಡು ಹೋಗು ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಅವ್ರು ಆಡಿರೋ ಮಾತನ್ನ ಕೇಳಿ ಚಲುರಾಜ್ಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡುತ್ತೆ. ಖುಷಿಯಲ್ಲಿ ಜಂಬದಿಂದ ಬೀಕ್ಕೊಂಡು ಹೋಗ್ತಾ ಇರುವಾಗ, ಏ ನಾನಂದ್ರೆ ಏನು ಸುಮ್ಮನೆ ಅನ್ಕೊಂಬಿಟ್ಟಿರಾ, ನಾನಂದ್ರೆ ಏನು, ನನ್ನ ಲೆವೆಲ್ ಅಂದರೆ ಏನು ನೋಡು, ಅಷ್ಟೊಂದು ಕೋಟೆ ಇರೋ ಬುದ್ಧಿಯಾರೇ ಇವತ್ತು ನನ್ನ ಅಟ್ಟಿಗೆ ಹೆಣ್ಣು ಕೇಳಕ್ಕೆ ಬಂದಿದ್ದಾರೆ ಅಂದರೆ ನಾನಂದ್ರೇನು, ನನ್ನ ಮಗಳಂದ್ರೇನು ಅಂತ ಹೇಳ್ತಾ ತಾನು ಬಂದಿರೋ ಕಾರಲ್ಲಿ ಹೋಗಿ ಕೂತ್ಕೊಳ್ಳೋಕೆ ಹೋಗ್ತಾನೆ. ಆಗ ಡ್ರೈವರ್ನ ನೋಡಿ, ಏ ಏನ್ಲಾ ಮುಂದಿನ ಡೋರ್ ತೆಗಿತಾ ಇದೀಯಾ, ಹಿಂದಿನ ಡೋರ್ ತೆಗಿಲ್ಲ, ನಾನು ಬುದ್ಧಿಯವ್ರಿಗೆ ಹೆಣ್ಣು ಕೊಡ್ತಾ ಇದ್ದೀನಿ, ಶಿವರಾಮೇಗೌಡ್ರ ಮನೆಗೆ ಮಗಳು ನನ್ನ ಮಗಳು ಸೊಸೆಯಾಗಿ ಹೋಗ್ತಾವಳೆ, ನಾನಂದ್ರೇನು ಸುಮ್ಮನೆ ಅನ್ಕಂಡೀಯಾ, ನನ್ನ ಮಗಳು ಮೊದಲು ಆ ಮನೆಯಕ್ಕೆ ಕಾಲಿಡ್ಲಿ, ಆಮೇಲೆ ನಿನ್ನ ಕೆಲಸದಿಂದ ಕಿತ್ತಾಕ್ಬಿಡ್ತೀನಿ ಅಂತ ಹೇಳಿ ಮನೆ ಹತ್ರ ಕರ್ಕೊಂಡು ಹೋಗ್ತಾನೆ. ಆಗ ಕೆಳಗಡೆ ಇಳಿದು, ಸರಿ ಸರಿ ನೀನನ್ನು ಜಾಗ ಖಾಲಿ ಮಾಡ್ಲಾ ಇಲ್ಲಿಂದ ಅಂತ ಹೇಳ್ತಾ ಒಳಗಡೆ ಬರ್ತಾನೆ. ಒಳಗಡೆ ಬರ್ತಾ, ಏನಮ್ಮಿ ಏನಮ್ಮಿ ಅಂತ ಹೇಳಿದಾಗ, ಯೋ ಏನಯ್ಯ ಯಾಕೆ ಹಿಂಗೆ ಬಡ್ಕಂತ ಇದೀಯಾ ಅಂತ ಕೇಳಿದಾಗ, ಏ ನಿನ್ಗೊಂದು ಸುದ್ದಿ ಹೇಳ್ಬೇಕಮ್ಮಿ, ಒಳ್ಳೆ ಖುಷಿ ವಿಚಾರ, ನೀನು ಕೇಳಿದ್ರೆ ಎದೆ ಎದೆ ಬಡ್ಕೊಂಡು ಸತ್ತೋಗ್ಬಿಡ್ತೀರಾ ನೀವು ಅಂತ ಹೇಳಿದಾಗ, ಏನಯ್ಯ ಅಂತ ವಿಷಯ ಏನದು ಮೊದಲು ಬಗಳು ಅಂತ ಹೇಳಿದಾಗ, ಇವತ್ತು ಸಾಯಂತ್ರವ ಆ ಶಿವರಾಮೇಗೌಡರು ಎಲ್ಲರೂ ನಮ್ಮ ಮನೆ ತಾವ ಬರ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ, ನಮ್ಮ ಮನೆ ತಾವ ಯಾಕಂತೆ, ನೀನಾದ್ರೂ ಮಾಡಿ ಬಂದೀಯಾ ಅಂತ ಕೇಳಿದಾಗ, ಏ ಇಲ್ಲಮ್ಮಿ ನಾನು ಯಾಕೆ ಮಾಡಲಿ, ಅವರು ನಮ್ಮ ಹೆಣ್ಮಗಿನ ಕೇಳೋಕೆ ಅಂತ ಬರ್ತಾ ಇದ್ದಾರೆ, ನಮ್ಮ ವಿದ್ಯೆ ವಿದ್ಯಾನ ಅವರು ಸೊಸೆ ಮಾಡ್ಕೊತಾರಂತೆ ಅಂತ ಹೇಳಿದಾಗ, ಏನ್ಲಾ ಏನು ಮಾತಾಡ್ತಾ ಇದೀಯಾ ಅಂತ ಅವ್ರ ತಾಯಿ ಕೇಳ್ತಾಳೆ. ಆಗ ಅದಕ್ಕೆ, ಹೌದು ಕಣಮ್ಮ ನಿಜಾನೇ ನೀನು ಕೇಳ್ತಾ ಇರೋದು, ಅವರು ತಮ್ಮ ದೊಡ್ಡ ಮಗ ಬೈರೇಗೌಡಂಗೆ ನಮ್ಮ ವಿದ್ಯೆನ ಮದುವೆ ಮಾಡ್ಕೊಂತಾರಂತಮ್ಮ ಅಂತ ಹೇಳಿದಾಗ, ಅಯ್ಯೋ ಎಂಥ ಒಳ್ಳೆ ವಿಷಯ ಹೇಳಿದ್ ಕಣ್ಲಾ ಅಂತ ಹೇಳಿದಾಗ, ಏನಂತೆ ನೀವು ಅದೇ ಥರ ಮಾತಾಡ್ತೀರಾ ಅಂತ ಹೇಳಿದಾಗ, ಏ ಸುಮ್ಕಿರಮ್ಮಿ, ನಾವೆಲ್ಲಾದ್ರೂ ಹುಡ್ಕೊಂಡು ಹೋದ್ರನ್ನ ನಮ್ಗದು ಇಂಥ ಇಂಥ ಸಂಬಂಧ ಸಿಕ್ಕೀತೆ, ಅದಾಗದೇ ಹುಡ್ಕೊಂಬಂದೈತೆ ಅಂದಮೇಲೆ ಕೊಟ್ಬಿಟ್ಟು ಕಳಿಸ್ಬಿಟ್ರೆ ಆಯ್ತು ಬಿಡು, ಆಟೊಂದು ಆಸ್ತಿ ಇರೋ ಮಂದಿ ಮನೆ ಮಂದಿ ನಮ್ಮ ಅಟ್ಟಿ ತಾವು ಬರ್ತಾ ಇದ್ದಾರಂದ್ರೆ ಅಷ್ಟು ಸುಮ್ಮನೆ ಅನ್ಕಂಡಿಯಾ, ಮದುವೆ ಮಾಡಿ ಮುಗಿಸ್ಬಿಟ್ರೆ ಆಯಿತು ಅಂತ ಮಾತಾಡ್ಕೋತಾರೆ. ಈ ಕಡೆ ಮನೇಲಿ ಶಿವರಾಮೇಗೌಡ ಎಲ್ಲರನ್ನೂ ಕರೆಸಿರ್ತಾನೆ ಮಾತಾಡಬೇಕು ಅಂತ. ನಿನ್ನೆ ಹೆಣ್ಣು ನೋಡಕ್ಕೆ ಹೋಗಿದ್ವಲ್ಲ, ಆ ವಿಚಾರವಾಗೇ ಮಾತಾಡೋಣ ಅಂತ ನಿಮ್ಮನ್ನೆಲ್ಲ ಕರೆಸಿದೆ ನಾನು. ನಿನ್ನೆ ಹೋಗಿದ್ವಲ್ಲ ಆ ಸಂಬಂಧ ಯಾಕೋ ನನ್ನ ಮನಸ್ಸಿಗೆ ಹಿಡಿಸ್ಲಿಲ್ಲ, ಅದಕ್ಕೆ ಅದನ್ನು ಬೇಡ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ, ಬೇಡ ಅಂತ ಫೋನ್ ಮಾಡಿ ಹೇಳ್ಬಿಟ್ರೆ ಆಯಿತು ಅಂತ ಹೇಳಿದಾಗ ವಿನಂತಿ ವಿನಂತಿ ತಾಯಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡುತ್ತೆ. ಖುಷಿಲಿ, ಆ ಏನಣ್ಣ ಏನು ಹೇಳ್ದೆ, ಓ ಒಳ್ಳೆ ಕೆಲಸನ ಮಾಡಿದೀಯ ಕಣಣ್ಣ, ಅಂದ್ರು ನೀ ನನ್ನ ಕಣ್ಣೀರ ನಿನ್ನಿಂದ ನೋಡೋಕ್ಕಾಗ್ಲಿಲ್ವಲ್ಲ, ನೋಡು ಹ್ಯಾಗೆ ಬೇಡ ಅಂತ ಹೇಳ್ಬಿಟ್ಟೆ, ಸರಿ ಹಾಗಾದರೆ ಬಿರ್ಬಿರ್ನೆ ಹೋಗಿ ಆಚರಿತಾಗ ಎಲ್ಲ ಮದುವೆ ಲಗ್ನನೂ ಕಟ್ಟಿಸ್ಬಿಟ್ಟು ಮಾತಾಡ್ಬಿಡೋಣ ಅಂತ ಹೇಳಿದಾಗ, ಏ ಸುಮ್ಮನಿರಮ್ಮಿ, ಬರೀ ಇದನ್ನೇ ಮಾತಾಡ್ತೀಯಲ್ಲ, ನಿನಗೆ ಎಷ್ಟು ಸಾರಿ ಹೇಳಿದ್ರೆ ಅರ್ಥ ಆಗಲ್ವಾ? ವಿನಂತಿ ಮತ್ತು ಭದ್ರನ ಮದುವೆ ವಿಷಯಕ್ಕೆ ನಾನು ಯಾವತ್ತೂ ಎಳ್ಳು ಎಳ್ಳು ನೀರು ಬಿಟ್ಟಿಲ್ವಾ? ಮತ್ತೆ ಯಾಕೆ ಅದೇ ಅದೇ ಕೇಳ್ತೀಯಾ? ಇನ್ನೊಂದ್ಸಾರಿ ಇದ್ರ ಬಗ್ಗೆ ಮಾತೇ ತಕೋಬೇಡ ಅಂತ ಹೇಳಿದಾಗ ಅಲ್ಲಿಂದ ಹತ್ಕೊಂಡು ಓಡೋಗ್ತಾಳೆ ವಿನಂತಿ. ಆಗ ಅವಳ ಹಿಂದೆನೇ ಅವ್ರ ತಾಯಿ ವಿನಂತಿ ವಿನಂತಿ ಅಂದ್ಕೊಂಡು ಓಡೋಗ್ತಾಳೆ. ಈ ಕಡೆ ಮನೇಲಿ ಚಲೋರಾಜ್ ತುಂಬಾನೇ ಖುಷಿಯಿಂದ ಹೆಂಡತಿ ಮುಂದೆ ಹೇಳ್ಕೊಂಡು ಕೂತಿರ್ತಾನೆ. ಏ ಇನ್ ಮುಂದೆ ನಾನು ಅಸಾಮಾನ್ಯದನಲ್ಲ, ನನ್ನ ಕಷ್ಟ ಎಲ್ಲ ಬಗೆಹರಿದ್ಬಿಡ್ತು, ರಾಜ ರಾಜನ್ ಥರ ಇರ್ತೀನಿ ನಿನ್ನ ಮೇಲೆ, ದುಡ್ಡು ದುಡ್ಡು ಹಾಗೆ ಬರ್ತಾ ಇರುತ್ತೆ ನನ್ನ ಕೈಲಿ ಇವಾಗ ಅಂತ ಹೇಳ್ಕೊಂಡು ಕೂತಿರ್ತಾನೆ. ಆಗ ಅದನ್ನು ನೋಡಿ ವಿದ್ಯನ್ ತಾಯಿ, ಏ ಏನಯ್ಯ ಹೆಂಗೆ ಮಾತಾಡ್ತೀಯ ನೀನು, ಮಕ್ಕಳ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಆಯ್ತಾ ನಿನಗೆ? ನಾನು ವಿದ್ಯೆನ ಓದಿಸ್ಬೇಕು ಅನ್ಕೊಂಡಿನಿ, ನಿನಗೆ ಹೇಳಕ್ ಬಾಯಿ ಇದ್ದಿದ್ದಿಲ್ವೇ? ಅವಳಿಗೆ ಎಷ್ಟೊಂದು ಆಸೆ ಮಾಡಿಕೊಂಡವಳೆ, ಓದಬೇಕು ಡಾಕ್ಟರ್ ಆಗಬೇಕು ಅಂದ್ಕೊಂಡು ಎಷ್ಟೊಂದು ಕನಸೆಲ್ಲ ಕಟ್ಕೊಂಡವಳೆ. ಅವಳ ಆಸೆ ಇಲ್ಲದೆ ಅವಳನ್ನ ಮದುವೆ ಮಾಡೋಕೆ ಕಳಿಸ್ಬಿಡನೆ, ಹೋಗಿ ಮುಂಚೆ ಅವ್ರಿಗೆ ಹೇಳ್ ಬಂದ್ಬಿಡು, ನಮ್ಮಿಂದ ಆಗಲ್ಲ, ನಾವು ಕೊಡೋಕಿಲ್ಲ ಅಂತ ಅಂತ ಹೇಳಿದಾಗ, ಏನಮ್ಮಿ ಏನು ಹೇಳ್ದೆ? ನನಗೆ ಗೊತ್ತಮ್ಮಿ, ನನ್ನ ಮಕ್ಕಳಿಗೆ ಯಾವಾಗ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನನಗೆ ಸರಿಯಾಗಿ ಗೊತ್ತಮ್ಮಿ, ನೀನೇನು ನನಗೆ ಹೇಳಕ್ಕೆ ಬರಬೇಡ ಅಂತ ಹೇಳಿ ಹೆಂಡ್ತಿನ ಗೆದರ್ಸ್ಬಿಡ್ತಾನೆ. ಈ ಕಡೆ ವಿದ್ಯಾ ಸ್ಪೆಷಲ್ ಕ್ಲಾಸಲ್ಲಿ ಬರಿತಾ ಕೂತಿರ್ತಾಳೆ. ವಿದ್ಯಾನ ನೋಡಿ ಅವ್ರ ಟೀಚರ್, ಏನಮ್ಮ ವಿದ್ಯಾ, ನಿನ್ನೆ ನಾನೊಂದು ಫಾರಮ್ ಫಿಲಪ್ ಮಾಡಕ್ಕೆ ಕೊಟ್ಟಿದ್ನಲ್ಲ, ಫಾರಮ್ ಫಿಲಪ್ ಮಾಡ್ಕೊಂಬಂದಿಯಾ ಅಂತ ಕೇಳಿದಾಗ, ಮೇಡಮ್ ಅದು ಅದು ಇಂಕೆಲ್ಲ ಚೆಲ್ಬಿಟ್ಟು ಫಾರ್ಮ್ ಎಲ್ಲ ಹಾಳಾಗ್ಬಿಡ್ತು ಮೇಡಮ್, ತೆಪ್ಪಾಯಿತು ಮೇಡಮ್ ಅಂತ ಹೇಳಿದಾಗ, ಏನು ವಿದ್ಯಾ ಇಷ್ಟು ಕೇರ್ಲೆಸ್ ಆಗಿದ್ರೆ ಹೇಗೆ ಅಂತ ಬೈದಾಗ, ತೆಪ್ಪಾಗಿಬಿಡ್ತು ಮೇಡಮ್ ಕ್ಷಮಿಸ್ಬಿಡಿ ಅಂತ ವಿದ್ಯಾ ಹೇಳಿದಾಗ, ಹೌದಾ ಇರಲಿ ಬಿಡು ಪರವಾಗಿಲ್ಲ, ನಾನು ಯಾವುದಕ್ಕೂ ಎರಡು ಫಾರ್ಮ್ ಇರಲಿ ಅಂತ ತೊಗೊಂಬಂದಿದ್ದೆ, ಇನ್ನೊಂದನ್ನು ಕೊಡ್ತೀನಿ, ಅದನ್ನು ಫಾರ್ಮ್ನ ಫಿಲಪ್ ಮಾಡಿ ಕೊಟ್ಬಿಡು ಆಯಿತಾ ಅಂತ ಹೇಳಿದಾಗ, ಆಯಿತು ಮೇಡಮ್ ತುಂಬಾ ಖುಷಿ ಆಯಿತು ಅಂತ ಹೇಳಿ ವಿದ್ಯಾ ಬರ್ಕೊಂಡು ಕೂಡ್ತಾಳೆ. ಈ ಕಡೆ ಚಲೋರಾಜ ಹೊರಗಡೆ ಹೋಗಿ ತಿಂಡು ತಿನಿಸುಗಳನ್ನು ತೊಗೊಂಡು ಬರ್ತಾನೆ ಮನೆಗೆ. ಶಿವರಾ ಶಿವರಾಮೇಗೌಡರು ಸಾಯಂಕಾಲ ಮನೆ ತಾವು ಬರ್ತೇನೆ ಅಂತ ಹೇಳಿರ್ತಾರಲ್ವಾ, ಸೊ ಅದಕ್ಕೋಸ್ಕರ ಅವ್ರಿಗೆಲ್ಲ ತೊಗೊಂಡು ಬಂದಿರ್ತಾನೆ. ನೋಡಮ್ಮಿ ಎಲ್ಲ ತಂದೀವ್ನಿ, ಅವ್ರಿಗೆ ಯಾವುದಕ್ಕೂ ಕಡಿಮೆ ಆಗಬಾರ್ದು, ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ಮಡಗು. ಅವ್ರು ಬಂದಾಗ ಅದು ಇದು ಅಂತ ಕ್ಯಾರೆ ತೆಗಿಬೇಡ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರು ಆಯ್ತಾ ಅಂತ ಹೇಳಿದಾಗ, ಯೋ ನೀ ಮನುಷ್ಯನ, ಆವಾಗಿಂದ ಬಡ್ಕಂತಾನೆ ಇದ್ದೀನಿ ಅವಳಿಗೆ ಮದುವೆ ಬೇಡ ಅಂತ ಕೇಳ್ತಾನೆ ಇಲ್ಲ, ನೀನು ನಿಂದೆ ನಡೆಸ್ತಿದೀಯಲ್ಲ, ಸ್ವಲ್ಪ ಮಕ್ಕಳ ಬಗ್ಗೆ ಯೋಚನೆ ಮಾಡಯ್ಯ ಅಂತ ಹೇಳಿದಾಗ ಚಲೋರಾಜಿಗೆ ಸಿಟ್ಟು ಬಂದು, ನಿನ್ನ ಮಕ್ಕಳು ಓದಿ ನಮ್ಮನ್ನ ನೋಡ್ಕೊಳ್ಳೋದು ಅಷ್ಟರಲ್ಲೇ ಇದೆ, ಅದೇನೂ ಬೇಕಾಗಿಲ್ಲ, ಅವ್ರ ಮನೆ ಸೊಸೆ ಆದರೆ ಅದೇ ನಮಗೆ ದೊಡ್ಡ ಆಸ್ತಿ, ನೀನು ಬಾಯಿ ಮುಚ್ಕೊಂಡು ಮನೇಲಿ ಬಿದ್ದಿರು, ಹೆಚ್ಚಿಗೆ ಏನಾದರೂ ಮಾತಾಡಿದರೆ ಅಂತ ಹೇಳಿ ಒಳಗಡೆ ಹೋಗು ಹೋಗಿ ತರಕಾರಿ ಕಟ್ ಮಾಡೋ ಇಳಿಗೆ ತಂದು ಅವಳಿಗೆ ತೋರಿಸಿ ಹೆದರಿಸ್ತಾನೆ. ಇಳಿಗೆನ ನೋಡಿ ಅವಳು ಹೆದರ್ಕೊಂಡು ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಈ ಕಡೆ ಶಿವರಾಮೇಗೌಡರ ಮನೆಯಲ್ಲಿ ಎಲ್ಲರೂ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ.
ಅಂದರೆ ಅದು ಯಾರನ್ನ ನೋಡಕ್ಕೆ ಹೋಗ್ತಿದ್ದೀವಿ ಅಂತ ಸ್ವಲ್ಪ ಹೇಳಿದರೆ ಅನುಕೂಲ ಆಗ್ತಿತ್ತಲ್ಲ ಅಂತ ಹೇಳಿದಾಗ ಶಿವರಾಮೇಗೌಡ, ಸಾಯಂಕಾಲ ಹೇಗಿದ್ರು ಎಲ್ಲರೂ ಹೋಗ್ತೀವಲ್ಲ, ಅಲ್ಲೇ ನೋಡುವಂತ್ರೆ ಬಿಡು ಅಂತ ಹೇಳ್ತಾನೆ. ಈ ಕಡೆ ಈಶ್ವರಿ, ಯಾರಿರ್ಬೋದು, ನಿನ್ನೆ ನೋಡಿರೋ ಸಂಬಂಧ ಬೇಡ ಅಂತ ಹೇಳ್ದ, ಆ ಕುಡುಕನ ಮಗಳನ್ನೂ ಒಪ್ಕೊಳ್ತಾ ಇಲ್ಲ, ಹಾಗಿದ್ರೆ ಮತ್ತೆ ಯಾರ ಮನೆಗೆ ಹೋಗ್ಬೋದು ಅಂತ ಯೋಚನೆ ಮಾಡಿಕೊಂಡು ನಿಂತ್ಕೊಂತಾಳೆ ಈಶ್ವರಿ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡಾಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ bye bye and take care.